Hello, good morning. ಏನು ಗೊತ್ತಾ, ನಾನೀಗಿರೋದು ಬಳ್ಳ ವಿಜಯನಗರ ಹತ್ರ ಆಯಿತಾ. ವಿಜಯನಗರ ಹತ್ರ ನೋಡ್ಬೋದು, ಬಳ್ಳಾರಿ ಹತ್ರ ವಿಜಯನಗರ ಹತ್ರ ಎಲ್ಲ ದೊಡ್ಡ ದೊಡ್ಡ ಜಿಂದಾಲ್ ಫ್ಯಾಕ್ಟ್ರಿಗಳಿದ್ದಾವೆ. ನಮಗೆಲ್ಲ ಕಬ್ಬಿಣ ಸಿಗುತ್ತಲ್ಲ, ಎಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಕಂಪ್ನಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳು. ಸೊ ಅವರಿಗೆ ಸ್ಟೇ ಮಾಡ್ಲಿಕ್ಕಂತ ಇದು ಬಂದು ವಿದ್ಯಾನಗರ ಆಯಿತಾ. ವಿದ್ಯಾನಗರಲ್ಲಿ ಗಾರ್ಡನ್ ಥರ ಇದೆ. ವಿದ್ಯಾನಗರ ಅಂದರೆ ಬೇರೆ ಏನಿಲ್ಲ, ಆದರೆ ಡ್ಯೂರಿಂಗ್ ಲೈಕ್ ಇದು ಬರುತ್ತಲ್ಲ ಫೆಸ್ಟಿವಲ್ ಟೈಮ್ ಆಗಿರ್ಬೋದು, ಮತ್ತು ಸಮ್ಮರ್ ಸೀಸನ್ ಆಗಿರ್ಬೋದು, ದೊ ತುಂಬ ಜನ ಟೂರಿಸ್ಟ್ ಅವ್ರು ಇಲ್ಲಿ ಬರ್ತಾರೆ. ಬಟ್ ನಮಗೆ ಪರ್ಮಿಷನ್ ಸಿಕ್ಕಿದ್ದು ನಮ್ಮದು ಕಸನ್, ನಮ್ಮ ಅಪ್ಪಂದು ಕಸನ್ ಯಾರೋ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಮಗೆ ಎಂಟ್ರಿ ಒಳಗಡೆ ಬರಲಿಕ್ಕೆ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ನಾನು ಹಂಪಿಗೆ ಬಂದಾಗ ಜಿಂದಾಲಿಗೆ ಹೋಗಿದ್ದು. ಇಲ್ಲಿಂದ ಒಂದು twenty five to thirty kilometres ಇದೆ ಅಷ್ಟೇ. ಸೊ ಇಲ್ಲಿಂದ ನಾನು ಬಂದಾಗ ಸ್ಟೇ ಮಾಡಿದಂಥ ಜಾಗ ಇದು. ಈ ಥರ ತುಂಗಭದ್ರಾ ನದಿ ಎಲ್ಲ ಕಡೆ ಹರ್ಕೊಂಡು ಹರ್ಕೊಂಡು ಹೋಗೋದನ್ನು ನಾವಿಲ್ಲಿ ನೋಡ್ಬೋದು. ಅದು ಮಾತ್ರ ಅಲ್ಲ, ಇಲ್ಲಿಂದ ನೇರವಾಗಿ ಹೋಗಿದ್ದು ಜಿಂದಾಲ್ಗೆ. ಓ ಮೈ ಗಾಡ್, ಜಿಂದಾಲ್ಗೆ ಕಾಲು ಇಟ್ಟ ತಕ್ಷಣ ಬೇರೆ ಒಂದು ಸಿಟಿಗೆ ಬಂದಿರೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಒಳಗಡೆ ಬಂದಾದ್ಮೇಲೆ ಎಷ್ಟೋ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನು ನಾವು ನೋಡ್ಬೋದು. ನೋ ಇಲ್ಲಿ ನೋಡಿ, ಈ ಫ್ಯಾಕ್ಟ್ರಿ ಒಳಗಡೆ ಎಷ್ಟೋ ಲಾರಿಗಳು ಅಲ್ಲಿ ನಿಂತ್ಕೊಂಡಿದ್ದಾವೆ ಸ್ಟೀಲ್ನ ತೊಗೊಂಡು ಹೋಗಲಿಕ್ಕೆ ಅಂತ ಹೇಳ್ಬಿಟ್ಟು. ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಬಗ್ಗೆ ನೀವು ಕೇಳೇ ಇರ್ತೀರಾ, ಅದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಒಂದು ಕಂಪನಿ ಇದು, ಓಕೆನಾ. ಈ ಜಿಂದಾಲ್ ಏನು ನೋಡ್ತಿದ್ರ, ಇದು ಇಷ್ಟು ದೊಡ್ಡದಿರೋದಂತ ಹೇಳ್ಬಿಟ್ಟು ಊಹೆ ಮಾಡ್ಕೊಳ್ಳೋಕೆ ಆಗಲ್ಲ, ಅಷ್ಟು ದೊಡ್ಡದಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು ಇದು ಇಷ್ಟು ದೊಡ್ಡದಿದೆ ಅಂತ ಹೇಳ್ಬಿಟ್ಟು. ಸೊ ವಿಜಯನಗರ ವರ್ಕ್ಸ್, ಏ ಬನ್ನಿ. ಮತ್ತು ಜಿಂದಾಲ್ದೇ ಆದ ಏರ್ಪೋರ್ಟ್ಗಳು ಕೂಡ ಇದ್ದಾವೆ. ಅದು ಮಾತ್ರ ಅಲ್ಲ, ಹೊರಡೆ ಬಂದು ಹೊರಡೆಯಿಂದ ಬಂದಂಥ ಪ್ರತಿಯೊಂದು ಎಂಪ್ಲಾಯೀಸ್ಗೆ, ಅಂದರೆ ಬೇರೆ ಬೇರೆ ಸ್ಟೇಟ್ಗಳಿಂದ ಬಂದಂಥ ಎಂಪ್ಲಾಯೀಸ್ಗೆಲ್ಲ ಸ್ಟೇ ಮಾಡಲಿಕ್ಕೆ, ಫ್ಯಾಮ್ಲಿ ಜೊತೆ ಸ್ಟೇ ಮಾಡಲಿಕ್ಕೆ ಮನೆಗಳನ್ನು ಕಟ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಎಲ್ಲ ಫ್ಯಾಮ್ಲಿಗಳು ಇಲ್ಲೇ ಸ್ಟೇ ಮಾಡ್ತಿದ್ದಾರೆ ಆಯಿತಾ. ಮತ್ತು ಅವ್ರಿಗೆ ಮತ್ತು ಫ್ಯಾಮ್ಲಿ ಅಂದರೆ ಮಕ್ಕಳಿಗೂ ಸಹ ಅವ್ರಿಗೆ ಅದು ಎಜುಕೇಷನ್ ಅಂತ ಸ್ಕೂಲ್ ಆಗಿರ್ಬೋದು, ಇಲ್ಲಿ ಆಟ ಆಡೋಕ್ಕಂಥ ಗಾರ್ಡನ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಕ್ಲಬ್ ಆಗಿರ್ಬೋದು, ಪ್ರತಿ ಒಂದು ಬೇಸಿಕ್ ನೀಡ್ ಏನಿದೆ ಅಲ್ಲ ಎಲ್ಲಾನು ಇಲ್ಲೇ ಅವರು ಪ್ರೊವೈಡ್ ಮಾಡಿದ್ದಾರೆ ಅವರಿಗೆ. ಮತ್ತು ಈ ಜಿಂದಾಲ್ ಒಳಗಡೆ one of the beautiful place ಅಂದರೆ ವಿದ್ಯಾನಗರ ಅಂತ ಹೇಳ್ಬೋದು. ಸೊ ನೋಡಿ, ಎಲ್ಲ ಕಡೆ ಎಲ್ಲಿ ಹೋದರೂ ಸಹ ಗೇಟಲ್ಲಿ ಚೆಕ್ ಮಾಡ್ತಾರೆ ಆಯಿತಾ, ಯಾರೂ ಹಾಗೆ ಬಿಡೋದಿಲ್ಲ. ನಾನು ಹೇಳಿದ್ನಲ್ಲ, ನಾವು ಅಪ್ಪಂದೊಬ್ರು ಕಸನ್ ಇಲ್ಲಿ ವರ್ಕ್ ಮಾಡೋದ್ರಿಂದ ನಮಗೆ ಒಳಗಡೆ ಅಲೋ ಮಾಡಿದ್ದು, ಇಲ್ಲಾಂದರೆ ಅಲೋ ಮಾಡೋದಿಲ್ಲ. ಸೊ ನಾನು ಡೈರೆಕ್ಟ್ ಆಗಿ ಬಂದಿದ್ದು ವಿದ್ಯಾನಗರ ಒಳಗಡೆ ಪಂಚವಟಿ ಅಂತ ಒಂದು ಟೆಂಪಲ್ ಇದೆ. ಪಂಚವಟಿ ಟೆಂಪಲ್ ಬಗ್ಗೆ ನಾರ್ತ್ ಸೈಡ್ ಇರೋದನ್ನ ನೀವು ಕೇಳಿರ್ತೀರಲ್ವ, ಅದೇ ಥರ ಒಂದು ರೀಕ್ರಿಯೇಟ್ನ ಇಲ್ಲಿ ಮಾಡಿದ್ದಾರೆ ಆಯ್ತಾ. ಇಲ್ಲಿರುವಂಥ ಎಂಪ್ಲಾಯೀಸ್ಗೆಲ್ಲ ಬಂದು ವಿಸಿಟ್ ಮಾಡಕ್ಕಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ನೋಡ್ಬೋದು ಸುತ್ತಲೂ ಗಾರ್ಡನ್, ಎಲ್ಲಿ ನೋಡೋದಲ್ಲಿ ಹಚ್ಚ ಹಸಿರಿನಿಂದ ತುಂಬಂತಹ ಮರಗಳು ನೀವು ನೋಡ್ಬೋದು. ಲಕ್ಷಕ್ಕಿಂತ ಜಾಸ್ತಿ ಲಕ್ಷಾಂತರ ಮರಗಳನ್ನು ನಟ್ಟಿದ್ದಾರೆ ಈ ಜಾಗದಲ್ಲಿ. ಸೊ ಒಳಗಡೆ ಹೋಗಿ ನೋಡೋದಾದ್ರೆ ಈ ಟೆಂಪಲ್ ಬಂದ್ಬಿಟ್ಟು ಮೇನ್ ಆಗಿ ರಾಮ ಸೀತಾ ಲಕ್ಷ್ಮಣದ ಆಗಿದೆ ಆಯ್ತಾ. ಅದ್ರ ಒಳಗಡೆ ಅದ್ರ ಜೊತೆಗೇನೆ ಗಣೇಶಂದು ಹಾಗೆ ಶಿವಂದು ಕೂಡ ಮೂರ್ತಿಗಳು ಕೂಡ ಒಳಗಡೆ ಇದ್ದಾವೆ. ಈ ಟೆಂಪಲ್ ಒಳಗಡೆ ಓ ಮೈ ಗಾಡ್, ಹೇಳೋದೇ ಬೇಡ, ನೀವೇ ನೋಡ್ಬೋದು. ಪೂರ್ತಿ ಟೆಂಪಲ್ನ ಫುಲ್ ಆಗಿ ಮಾರ್ಬಲ್ ಇಂದ ಬಿಲ್ಡ್ ಮಾಡಿದ್ದಾರೆ. ಅದೇ ಮತ್ತು ಅದು ಮಾತ್ರ ಅಲ್ಲ, ರಾಮ್ ಮಂದಿರ್ ಹೇಗಿದೋ ಅದೇ ಥರ ಒಂದು ಲುಕ್ಕಲ್ಲಿ ಆ ಥರ ಒಂದು ಫೀಲ್ ಬರುತ್ತೆ ನೋಡಿದಾಗ, ಆ ಥರ ಒಂದು ಇದನ್ನು ಕಟ್ಟಿದ್ದಾರೆ ಆಯಿತಾ. ರಾಮಂದೇ ಟೆಂಪಲ್ ಆಗಿದೆ ಅಲ್ವಾ ಇದು ಕೂಡ. ಸೊ ನೋಡ್ಬೋದು ಒಳಗಡೆ ಎಷ್ಟು ಕ್ಲೀನ್ ಆ್ಯಂಡ್ ನೀಟಾಗಿ ಎಷ್ಟು ಬ್ಯೂಟಿಫುಲ್ ಆದಂಥ ಒಂದು ಒಳ್ಳೆ ವೈಬ್. ಆ ಪಿಲ್ಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆದಂಥ ಡಿಸೈನಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ಪಿಲ್ಲರ್ಸ್ ಎಲ್ಲ. ಸೊ ಹೊರಗಡೆ ಎಲ್ಲ ನೀವು ನೋಡ್ಬೋದು. ಆ್ಯಕ್ಚುಲಿ ಒಳಗಡೆ ಹೊರಗಡೆಯಿಂದ ನೋಡಿದ್ರೆ ಫುಲ್ ಗ್ರೀನರಿ, ಫುಲ್ ಗಾರ್ಡನ್, ಸುತ್ತಲೂ ಗಾರ್ಡನ್ ಇದ್ದಾವೆ. ಇದು ಹಿಂದ್ಗಡೆಯಿಂದ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ಸೊ ನೀವು ನೋಡ್ಬೋದು ಸೈಡಲ್ಲೇ ಹೋಮ ಎಲ್ಲ ನಡೆಯುವಂಥ ಸ್ಥಳ ಇದು ಆಯಿತಾ. ಯಾಕಂದರೆ ನೀವೇನಾದರೂ ವಿಶೇಷ ಪೂಜೆ ಮಾಡಿಸ್ಬೇಕಂದ್ರೆ, ಹೋಮ ಮಾಡಿಸ್ಬೇಕಂದ್ರೆ ಇಲ್ಲಿ ನಡೆಯುತ್ತಂತೆ. ಸೊ ಹಿಂದ್ಗಡೆಯಿಂದ ನೋಡಿ, ಓ ಮೈ ಗಾಡ್, ಮೇಲ್ಗಡೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಸೊ ಹಾಗೆ ನಾನು ಸುತ್ತಲೂ ನೋಡಿಕೊಂಡು ಇಲ್ಲಿಂದ ನಾನು ನೇರವಾಗಿ ಗಾರ್ಡನ್ ಅಂದರೆ ಫುಲ್ ವಿದ್ಯಾನಗರ್ ಸುತ್ತೋಣ ಅಂತ ಹೋಗ್ತಾ ಇದ್ದೀನಿ, ಬನ್ನಿ. ಸೊ ನಾವೆಲ್ಲ ನೋಡ್ತಾ ಇದ್ದೀನಿ ಹೆಂಗಿದೆ ಗಾರ್ಡನ್ ಅಂದರೆ ಗಾರ್ಡನ್ ಅಷ್ಟು ಸುಂದರವಾಗಿದೆ ನೋಡ್ಬೋದು. ಮರಗಳೇನು, ಟೆಂಪಲ್ ಏನು, ಓ ಮೈ ಗಾಡ್. ಮತ್ತು ದೊಡ್ಡ ದೊಡ್ಡ ಎಂಪ್ಲಾಯೀಸ್, ಲೈಕ್ ದೊಡ್ಡ ದೊಡ್ಡ ಪೋಸ್ಟ್ ಇರುವಂಥ ಎಂಪ್ಲಾಯೀಸ್ ಎಲ್ಲ ಮನೆಗಳು ಇಲ್ಲೇ ಇದೆ, ಅವ್ರದ್ದು ಇಲ್ಲೇ ಸ್ಟೇ ಮಾಡ್ತಿದ್ದಾರೆ. ಗೈಸ್ ಇಲ್ಲಿ ನೋಡಿ ನಾನೇನು ನೋಡಿದೆ ಗೊತ್ತಾ, ವಾಹನ ಅಂತೆ, ವಾಹನ ಏನಂತ ಕಲ್ಲಿಂದ ಆಟೋ ರಿಕ್ಷಾನ ಮಾಡಿದ್ದಾರೆ ನೋಡಿ. ಓ ಮೈ ಗಾಡ್, ಎಷ್ಟು ಚಂದ ಮಾಡಿದ್ದಾರೆ. ಸುಮ್ಮನೆ ಕೆತ್ತಿದ್ದಾರೆ ಆಯಿತಾ, ಕಲ್ಲಲ್ಲಿ ಕೆತ್ತಿದ್ದಾರೆ, ಡೋರ್ಸ್ ಏನಿಲ್ಲ, ಬಟ್ ಆ ಶೇಪಲ್ಲಿ ಮಾಡಿಟ್ಟಿದ್ದಾರೆ, ಆಟೋ ಥರ ಒಂದು ಶೇಪಲ್ಲಿ. Wow nice, P P P P P ಅಂತ ಹೋಗ್ಲಿಕ್ಕೆ. ಸೊ ಜಿಂದಾಲ್ ಬಗ್ಗೆ ನಿಮ್ದೇನು ಅಭಿಪ್ರಾಯ ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಇದ್ರ ಬಗ್ಗೆ ಗೊತ್ತಿತ್ತಾ ಅಂದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ. ಇದು ಯಾಕೆ ಇದು ಕುಯ ಕ್ಯೂ ಆರ್ ಕೋಡ್ ಇಟ್ಟಿದ್ದಾರೆ? ಓಕೆ, ಗಿಡಗಳ ಬಗ್ಗೆ ಗೊತ್ತಾಗಬೇಕಂದ್ರೆ ಸ್ಕ್ಯಾನ್ ಮಾಡಿ ನೋಡಿದ್ರೆ ಸಾಕು, ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಗೊತ್ತಾಗುತ್ತಂತೆ. ಇದು ಬಂದು ಒಂದು ಮಡಿಕೆ ಆಯಿತಾ, ದೊಡ್ಡ ಮಡಿಕೆ. ಅದು ಒಳಗಡೆ ಹೋಗಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ, ಅದ್ರ ಒಳಗಡೆ ನಾನು ಹೋಗ್ತೀನಿ. ಮತ್ತು ಇದ್ರ ಮೇಲೆ ನೋಡ್ಬೋದು ಎಷ್ಟೋ ಸ್ಟ್ಯಾಚ್ಯೂಸ್ಗಳನ್ನೆಲ್ಲ ಮಾಡಿದ್ದಾರೆ ನೋಡಿ, ಆದಿಮಾನವರದು ಮತ್ತು ಹಂಪಿದು ಮತ್ತು ಎಲ್ಲ ಆ ಈ ಹಿಂದಿಯಲ್ಲಿಯೂ ಕನ್ನಡದಲ್ಲಿ ಎಲ್ಲದರಲ್ಲಿ ಬರೆದು ಒಂಥರ ತುಂಬಾ ಚೆಂದಾಗಿ ಪ್ರಿಂಟಸ್ ಮಾಡಿದ್ದಾರೆ. ಏ ಲೋಟ ಒಳಗಡೆ ನಾನು ನೋಡಿ ಎಷ್ಟು ದೊಡ್ಡ ಪಾರ್ಕ್ ಇದೆ ನೋಡಿ, ಮರಗಳು ಸುತ್ತಲೂ ತುಂಬಾ ಚೆನ್ನಾಗಿದೆ. ಮತ್ತು ಸೈಡಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಒಂದು ಪಾಂಡ್ ಥರ ಒಂದು ಇದು ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡಿ ಒಂದು ಒಂದು ಡಿಸೈನ್ ಆಗಿ ತುಂಬಾ ಚೆನ್ನಾಗಿ ಕಟ್ಟಿದ್ರು. ಇದೇನಪ್ಪ ಅಂತ ಬಿಟ್ಟು ನಾನು ಹಿಂದೆ ಹೋದ್ ಮುಂದೆ ಹೋಗಿ ನೋಡಿದೆ, ಅವ್ರದ್ದೇ ಸ್ಟೀಲನ್ನು ಯೂಸ್ ಮಾಡಿ ಮೇಲ್ಗಡೆ ಚಪ್ರ ಥರ ಮಾಡಿ ತುಂಬಾ ಒಂಥರ ತುಂಬಾ ಬ್ಯೂಟಿಫುಲ್ ಆಗಿದೆ ಇದು. ಈ ಜಿಂದಾಲ್ ಸರ್ ಅವರು ಜಿಂದಾಲ್ ಫ್ಯಾಕ್ಟ್ರಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಜಯನಗರದ ಏನಿದೆ ಪೂರ್ತಿ ನೀರು ಇರಲಿಲ್ಲ ಅಂತೆ, ಈ ಜಾಗದಲ್ಲಿ ಕರೆಂಟ್ ಇರಲಿಲ್ಲ ಅಂತೆ. ಆ ಸಮಯದಲ್ಲಿ ಹೇಗೆ ಸ್ಟಾರ್ಟ್ ಮಾಡಲಿ ಅನ್ನೋ ಒಂದು ಕನ್ಫ್ಯೂಸಲ್ಲಿ ಬಂದಿದಂತೆ ಅವರು. ಬಟ್ ಅವ್ರು ಈ ಥರ ಒಂದು ಬಿಲ್ಡ್ ಮಾಡಿರ್ತಾರೆ ಅಂದರೆ ನಿಜಾಗ್ಲೂ it's unbelievable. ಅದು ಮಾತ್ರ ಅಲ್ಲ, ಲಕ್ಷಾಂತರ ಫ್ಯಾಮ್ಲಿ ಜನರಿಗೆ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ ಅವ್ರಿಗೆ ಲೀವ್ ಮಾಡಲಿಕ್ಕೆ. ಮತ್ತು ಆ್ಯಕ್ಚುಲಿ ಬಾಯ್ಸ್ ಮಾತ್ರ ಅಲ್ಲ, ವುಮೆನ್ಸ್ದು ಕೂಡ ಡಿಫ್ರೆಂಟ್ ಆಗಿದೆ ಆಯಿತಾ, ಅವ್ರಿಗೂ ಕೂಡ ಜ ವರ್ಕ್ ಇದ್ದಾವೆ. ಅದು ಮಾತ್ರ ಅಲ್ಲ, ಹ್ಯಾಂಡಿಕ್ಯಾಪ್ಸ್ ಮಕ್ಕಳಿಗೆಲ್ಲ ಇಲ್ಲಿ ಸ್ಕೂಲುಗಳು, ಟ್ರೈನಿಂಗ್ಗಳು ಅವೈಲೇಬಲ್ ಇದ್ದಾವೆ. ಸೊ ಅದನ್ನೆಲ್ಲ ಕೇಳಿ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಅವ್ರು ಮಾಡಿದ್ದೇನಿದೆ ಎಷ್ಟೋ ಜನರಿಗೊಂದು ಹೆಲ್ಪ್ಫುಲ್ ಆಗಿದೆ. ಹೊಂಡ.
ಈ ಥರ ತೊಟ್ಲೆ ನೋಡಿದ್ದೀರಾ? ನೋಡಿರಿ ನೋಡಿ, ಈ ಥರ ಬೋಟಲ್ಲಿ ಹೋಗಿದ್ದೀವಿ. ಈ ಥರ ಉಯ್ಯಾಲೆ ನೋಡಿದ್ದೀರಾ? ನಾನು ನೋಡಿ ಬೋಟಲ್ಲೆಲ್ಲ, ಬಟ್ ಉಯ್ಯಾಲೆ ದಾಟ್ತಾ ಇದ್ದೀನಿ. ಪುಟ್ಟಿ ಇದೆ, ಪುಟ್ಟಿ. ಹಾಗೆ ಅಲ್ಲಿಂದ ನೇರವಾಗಿ ನಡ್ಕೊಂಬರೋದಾದ್ರೆ ಇದೇನು ನೋಡ್ತಿದ್ದೆ, ಇದು ಒಂದು ಮ್ಯೂಸಿಯಂ ಆಯಿತಾ. ಒಳಗಡೆ ಒಂದು ಮ್ಯೂಸಿಯಂನ ಮಾಡಿದ್ದಾರೆ. ನೀವು ಒಳಗಡೆ ನೋಡೋದು ಈ ಮ್ಯೂಸಿಯಂ ಅಂದರೆ ಬೇರೆ ಏನಿಲ್ಲ, ಜಿಂದಾಲ್ದು ಹೇಗೆ ಸ್ಟಾರ್ಟ್ ಆಯಿತು, ಮತ್ತು ಏನೇನು ನಡೀತಿದೆ, ಏನೇನೋ ವರ್ಕ್ಸ್ ಎಲ್ಲ ಇದೆ, ಮತ್ತು ಯಾರೆಲ್ಲ ವರ್ಕ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಡೀಟೇಲಾಗಿ ಈ ಮ್ಯೂಸಿಯಂ ಬಗ್ಗೆ ಬಲ್ಲಿ ನಾವು ನೋಡ್ಬೋದು. ಆ್ಯಕ್ಚುಲಿ ನಾವು ಬಂದಂಥ ಟೈಮ್ ಸರಿ ಇರಲಿಲ್ಲ, ಈ ಟೈಮ್ದಲ್ಲಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ, ಅಂದರೆ ಸಂಡೇ ಆಗಿತ್ತು. ಸೊ ಏನು ಸಿಗುತ್ತೆ ಅದು ನಮಗೆ ತೋರಿಸ್ತೀನಿ ಬನ್ನಿ. ಹಾಗೆ ನೇರವಾಗಿ ಬರೋದಾದರೆ ಇಲ್ಲಿ ನೀವು ಏನು ನೋಡ್ತಿದ್ದೀರಾ, ಈ ಪೆನ್, ವಾಚ್ ಆಗಿರ್ಬೋದು, ಆ ಟೈಮ್ ಆಗಿರ್ಬೋದು, ಇದೆಲ್ಲ ಜಿಂದಾಲ್ ಸರ್ ಅವ್ರದ್ದಾಗಿತ್ತು. ಅವ್ರು ಯೂಸ್ ಮಾಡಿದಂತಹ ಮತ್ತು ಅವ್ರದ್ದು ಅವಾರ್ಡ್ ಸಿಕ್ಕಿದಂತಹ ಅದು ಒಂದು ಎಲ್ಲನೂ ಆ ಗ್ಲಾಸಲ್ಲಿ ಇಟ್ಟಿದ್ದಾರೆ. ಹಾಗೆ ಈ ಬೋರ್ಡಲ್ಲಿ ಏನಿದೆ ಅಲ್ಲ, ಈ ಬೋರ್ಡ್ ಫುಲ್ ಬೋರ್ಡಲ್ಲಿ ಅವ್ರ ಬಗ್ಗೆ ಬರೆದಿದ್ದಾರೆ. ಅವ್ರು ಮಾತಾಡೋದಕ್ಕಿಂತ ವರ್ಕ್ಸಲ್ಲಿ ಜಾಸ್ತಿ ಟೈಮ್ ಕೊಡ್ತಿದ್ರಂತೆ. ಅವ್ರು ಏನು ಮಾತಾಡ್ತಾರೋ ಅಲ್ಲಿ ಮಾತಾಡಿ ಟೈಮ್ ಸ್ಪೆಂಡ್ ಮಾಡ್ತಿದ್ರು, ಅದನ್ನು ವರ್ಕಲ್ಲಿ ತೋರಿಸ್ತಿದ್ದಾರಂತೆ. ಮಾತ್ರ ತುಂಬ ಕಡಿಮೆ ಅಂತೆ. ಸೊ ಒಳಗಡೆ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ, ಲೈಟೆಲ್ಲ ಇಲ್ಲ, ಎಷ್ಟು ಬರುತ್ತೆ ಅಷ್ಟು ನೋಡಿ. ಸೊ ಅಲ್ಲಿಂದ ನಾನು ನೇರವಾಗಿ ಬಂದಿದ್ದು ಕ್ಲಬ್. ಕ್ಲಬ್ ಬಗ್ಗೆ ನೀವು ಹೇಳೋದೇ ಬೇಡ, ಯಾಕಂದರೆ ಇಲ್ಲಿರುವಂಥ ಜನರಿಗೆಲ್ಲ ಟೈಮ್ ಪಾಸ್ ಆಗೋದು ಮಾತ್ರ ಅಲ್ಲ, ಹಾಲಿಡೇಸ್ ಟೈಮಲ್ಲಿ ಫ್ಯಾಮಿಲಿ ಜೊತೆ ಟೈಮ್ನ ಸ್ಪೆಂಡ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅವ್ರಿಗಂತ ಹೇಳಿ ಒಂದು ಕ್ಲಬ್ನ ಕಟ್ಟಿಕೊಟ್ಟಿದ್ದಾರೆ. ಸೊ ನೋಡ್ಬೋದು ಒಳಗಡೆ ಹೋಗುವಂಥ ಜಾಗ ಎಷ್ಟು ಚೆನ್ನಾಗಿದೆ ಅಲ್ವಾ. Oh, I was loving this place actually. ಯಾಕಂದರೆ ಈ ಥರ ಒಂದು ಪ್ಲೇಸ್ ಇದೆ ಅಂತ ಹೇಳ್ಬಿಟ್ಟು ಈ ಕಂಪನಿ ಈ ಥರ ಪ್ಲೇಸ್ನ ಪ್ರೊವೈಡ್ ಮಾಡ್ತಿದ್ದಾರೆ ಅಂತ ಹೇಳೋದಕ್ಕೇ ಬೇರೆ ಆಗುತ್ತೆ. ಸೊ ಇದು ಬಂದುಬಿಟ್ಟು ಕ್ಲಬ್. ಇಲ್ಲಿ ಬಂದುಬಿಟ್ಟು ಸಿನಿಮಾದು ಆಯಿತಾ. ಒಳಗಡೆ ಹೋಗೋದಾದರೆ ನೋಡ್ಬೋದು ಫುಲ್ಲು ಲೈಕ್ ಓಲ್ಡ್ ಆ್ಯಕ್ಟ್ರು ಆ್ಯಕ್ಟ್ರೆಸ್ದೆಲ್ಲ ಆ ಪಿಕ್ಚರ್ಸ್ ಎಲ್ಲ ಇಲ್ಲಿ ಡ್ರಾಯಿಂಗ್ ಮಾಡಿಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ವಾವ್. ಹಾಗೆ ನಮ್ಮ ರಜನಿಕಾಂತ್, ಸೂಪರ್ ಸ್ಟಾರ್ ರಜನಿಕಾಂತ್, ಏ ನೋಡಿ. ಸೊ ಹಾಗೆ ನಾನು ಇದೆಲ್ಲ ನೋಡಿಕೊಂಡು, ಮತ್ತು ಸಿಡಿಗಳಿದ್ದಾವೆ ಇಲ್ಲಿ, ಬುಕ್ಸ್ಗಳಿದ್ದಾವೆ, ಎಲ್ಲನೂ ಅವೈಲೇಬಲ್ ಇದೆ, ಲೈಬ್ರರಿ ಎಲ್ಲ. ಸೊ ಇಲ್ಲಿಂದ ಸ್ವಿಮ್ಮಿಂಗ್ ಪೂಲ್ ಇದೆ, ಅದು ಮಾತ್ರ ಅಲ್ಲ ಎಲ್ಲ ಸ್ಪೋರ್ಟ್ಸ್ ಐಟಮ್ಸ್ಗಳು ಇಲ್ಲಿ ಅವೈಲೇಬಲ್ ಇದ್ದಾವೆ ಆಯಿತಾ. ಮತ್ತು ಇದೇನು ನೋಡ್ತಿದ್ರೆ ಇದು ಬಂದು ದೊಡ್ಡ ಗ್ರೌಂಡು, ದೊಡ್ಡ ದೊಡ್ಡ ಫಂಕ್ಷನ್ಗಳು, ಸೆಲೆಬ್ರಿಟೀಸ್ ಎಲ್ಲ ಬರುವಂಥ ಜಾಗ ಇದು. ಅದು ಮಾತ್ರ ಅಲ್ಲ, ಸಂಡೇ ಸಂಡೇ ಆಗೋದಾದರೆ ಫ್ಯಾಮಿಲಿ ಟೈಮ್ ಅಂತೆ, family movie time. So Sunday ಆಗೋದಾದ್ರೆ ಇಲ್ಲಿ ಮೂವಿ ಪ್ಲೇ ಮಾಡ್ತಾರೆ. ಇಲ್ಲಿರುವಂಥ ಜನ ಎಲ್ಲ ಬಂದು ಇಲ್ಲಿ ಕುತ್ಕೊಂಡು ಮೂವಿ ನೋಡ್ತಾರಂತೆ. ಅದು ಥರ ಒಂದು ಗೆಟ್ ಟುಗೆದರ್ ಥರ ತುಂಬಾ ಬ್ಯೂಟಿಫುಲ್ ಆಗಿದೆ ಅಲ್ವಾ. ಮತ್ತು ಇದೇನು ನೋಡ್ತೀರಿ, ಇದೆಲ್ಲ ಕಫೆ ಮತ್ತು ಅವ್ರಿಗೆ ಊಟ ಆಗಿರ್ಬೋದು, ಸೂಪರ್ ಮಾರ್ಕೆಟ್ಸ್ ಎಲ್ಲ ಇಲ್ಲಿ ಅವೈಲೇಬಲ್ ಇದೆ. ಇದು ಬೇರೆ ಒಂದು ಕಾಲೋನಿ. ಸೊ ಇಲ್ಲಿ ನೋಡ್ಬೋದು ನೋಡಿ ಮನೆಗಳೆಲ್ಲ ಅವರಿಗೆ ವರ್ಕರ್ಸ್ಗಂತ ಹೇಳ್ಬಿಟ್ಟು ಬಿಲ್ಡ್ ಮಾಡಿದಂಥ ಮನೆಗಳು. ಸೊ ಸಿಂಗಲ್ ಆಗಿರೋರಿಗೆ ಬೇರೆ ಥರ, ಬ್ಯಾಚುಲರ್ಸ್ ಅವ್ರಿಗೆ ಬೇರೆ ಥರ ಬಿಲ್ಡಿಂಗು, ಮತ್ತು ಫ್ಯಾಮಿಲಿ ಅವರಿಗೆ ಬೇರೆ ಥರ ರೂಮ್ಗಳೆಲ್ಲ ಇಲ್ಲಿ ಅವ್ರು ಪ್ರೊವೈಡ್ ಮಾಡ್ತಿದ್ದಾರೆ. ಮತ್ತು ದೂರದಲ್ಲಿ ನೋಡ್ಬೋದು ಆ ಫ್ಯಾಕ್ಟ್ರಿಯಲ್ಲಿ ವರ್ಕ್ ನಡೀತಿರೋದು. ಸೊ ಈ ಕಾಲೋನಿಯಿಂದ ನಾನಂತೂ ಫುಲ್ ನೋಡಿಕೊಂಡು ಈ ಕಾಲೋನಿಯಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿ ಡೈರೆಕ್ಟಾಗಿ ನಾನು ಹೋಗ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ಇಲ್ಲಿಂದ ಕಾಲೋನಿ ಒಳಗಡೆ ಎಷ್ಟು ಚೆನ್ನಾಗಿದೆ. ಮಕ್ಕಳಿಗೇನೆ ಸಪ್ರೇಟಾಗಿ ಆಟ ಆಡೋಕ್ಕೆ ಮತ್ತು ಅವ್ರಿಗೆ ಹೋಗೋಕ್ಕಂಥ ಜಾಗ ಆಗಿರ್ಬೋದು, ರೋಡ್ಗಳು ಪ್ರತಿಯೊಂದು. ಓ ಮೈ ಗಾಡ್.
It's awesome guys. ಅವ್ರು ಮಾಡಿದಂಥ ಏನಿದೆ ಅಲ್ಲ, it's beautiful. ಅಲ್ಲಿ ನೋಡಿ ಗುಡ್ಸ್ ಟ್ರೈನಲ್ಲಿ ಹೋಗ್ತಿರೋದನ್ನು ನೀವು ನೋಡ್ಬೋದು. ಮತ್ತು ಇಲ್ಲಿ ಏನು ನೋಡ್ತಿದ್ರ ಬಸ್, ಇದು ಜಿಂದಾಲ್ದು ಬಸ್ಗಳಾಗಿದೆ. ಮತ್ತು ಮಕ್ಕಳಿಗೆ ಪಿಕಪ್ ಮಾಡಲಿಕ್ಕೆ ಸ್ಕೂಲ್ ಬಸ್ಗಳು ಇದ್ದಾವೆ ಜಿಂದಾಲ್ದೇ ಆದ, ಮತ್ತು ಎಂಪ್ಲಾಯೀಸ್ಗೆಲ್ಲ ಪಿಕ್ ಮಾಡಲಿಕ್ಕೆ ಬಸ್ಗಳು ಅವೈಲಬಲ್ ಇದ್ದಾವೆ. ಹಾಗೆ ಇಲ್ಲಿಂದ ನೀನು ರೋಡ್ಗಳ ಸೈಡಲ್ಲೆಲ್ಲ ನೋಡ್ಬೋದು ಕೆಂಪಾಗಿ, ಯಾಕಂದರೆ ಮಣ್ಣುಗಳಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಫುಲ್ ಕೆಂಪಗಾಗಿದೆ ರೋಡೆಲ್ಲ. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.